ಓಂ ಶಾಂತಿ. ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ ದಾದಾ ಮಧುಬನ. ಮಧುರ ಮಕ್ಕಳೇ, ಈಗ ಈ ಕೊಳಕು ಜಗತ್ತಿಗೆ ಬೆಂಕಿ ಬೀಳುವುದಿದೆ. ಆದ್ದರಿಂದ ಶರೀರ ಸಹಿತ ಯಾವುದನ್ನು ನೀವು ನನ್ನದು ನನ್ನದು ಎಂದು ಹೇಳುತ್ತೀರೋ ಇದನ್ನು ಮರೆಯುತ್ತಾ ಸಾಗಬೇಕು. ಇದರಲ್ಲಿ ಮನಸ್ಸನ್ನು ತೊಡಗಿಸಬಾರದು. ಈಗ ಈ ಕೊಳಕು ಜಗತ್ತಿಗೆ ಬೆಂಕಿ ಬೀಳುವುದಿದೆ. ಆದ್ದರಿಂದ ಶರೀರ ಸಹಿತ ಯಾವುದನ್ನು ನೀವು ನನ್ನದು ನನ್ನದು ಎಂದು ಹೇಳುತ್ತೀರೋ ಇದನ್ನು ಮರೆಯುತ್ತಾ ಸಾಗಬೇಕು. ಇದರಲ್ಲಿ ಮನಸ್ಸನ್ನು ತೊಡಗಿಸಬಾರದು. ಪ್ರಶ್ನೆ: ತಂದೆ ನಿಮಗೆ ಈ ದುಃಖಧಾಮದಿಂದ ತಿರಸ್ಕಾರವನ್ನೇಕೆ ತರಿಸುತ್ತಾರೆ? ತಂದೆ ನಿಮಗೆ ಈ ದುಃಖಧಾಮದಿಂದ ತಿರಸ್ಕಾರವನ್ನೇಕೆ ತರಿಸುತ್ತಾರೆ? ಉತ್ತರ: ಏಕೆಂದರೆ ನೀವು ಶಾಂತಿಧಾಮ ಸುಖಧಾಮಕ್ಕೆ ಹೋಗಬೇಕು. ಈ ಕೊಳಕು ಜಗತ್ತಿನಲ್ಲಿ ಈಗ ಇರುವ ಹಾಗೆ ಇಲ್ಲ. ನೀವು ತಿಳಿಯುತ್ತೀರಿ, ಆತ್ಮ ಶರೀರದಿಂದ ಭಿನ್ನವಾಗಿದ್ದು ಮನೆಗೆ ಹೋಗುತ್ತದೆ. ಆದ್ದರಿಂದ ಈ ಶರೀರವನ್ನು ಏಕೆ ನೋಡಬೇಕು? ಯಾರದ್ದೇ ನಾಮರೂಪದ ಕಡೆ ಬುದ್ಧಿ ಹೋಗದಿರಲಿ. ಕೊಳಕು ಆಲೋಚನೆ ಬರುತ್ತದೆಂದರೆ ಪದವಿ ಭ್ರಷ್ಟವಾಗುತ್ತದೆ.
ಓಂ ಶಾಂತಿ. ಶಿವಬಾಬಾ ತನ್ನ ಮಕ್ಕಳು ಆತ್ಮಗಳೊಂದಿಗೆ ಮಾತನಾಡುತ್ತಾರೆ. ಆತ್ಮವೇ ಕೇಳಿಸಿಕೊಳ್ಳುತ್ತದೆ. ತನ್ನನ್ನು ಆತ್ಮನೆಂದು ನಿಶ್ಚಯ ಮಾಡಿಕೊಳ್ಳಬೇಕು. ನಿಶ್ಚಯ ಮಾಡಿಕೊಂಡ ನಂತರ ಇದನ್ನು ತಿಳಿಸಿಕೊಡಬೇಕು, ಪಾರಲೌಕಿಕ ತಂದೆ ಬಂದಿದ್ದಾರೆ ಎಲ್ಲರನ್ನೂ ಕರೆದೊಯ್ಯಲು. ದುಃಖದ ಬಂಧನದಿಂದ ಬಿಡಿಸಿ ಸುಖದ ಸಂಬಂಧಕ್ಕೆ ಕರೆದೊಯ್ಯುತ್ತಾರೆ. ಸುಖಕ್ಕೆ ಸಂಬಂಧ, ದುಃಖಕ್ಕೆ ಬಂಧನ ಎನ್ನುತ್ತಾರೆ. ಈಗ ಇಲ್ಲಿ ಯಾರದ್ದೇ ನಾಮ ರೂಪ ಇತ್ಯಾದಿಯಲ್ಲಿ ಮನಸ್ಸನ್ನು ತೊಡಗಿಸಬಾರದು. ತನ್ನ ಮನೆಗೆ ಹೋಗಲು ತಯಾರಿ ಮಾಡಿಕೊಳ್ಳಬೇಕು. ಎಲ್ಲ ಆತ್ಮಗಳನ್ನು ಕರೆದೊಯ್ಯಲು ಪಾರಲೌಕಿಕ ತಂದೆ ಬಂದಿದ್ದಾರೆ. ಆದ್ದರಿಂದ ಇಲ್ಲಿ ಯಾರೊಂದಿಗೂ ಮನಸ್ಸನ್ನು ಬೆಳೆಸಬಾರದು. ಇದೆಲ್ಲ ಇಲ್ಲಿಯ ಕೊಳಕು ಬಂಧನ ಆಗಿದೆ. ನೀವು ತಿಳಿಯುತ್ತೀರಿ, ನಾವೀಗ ಪವಿತ್ರ ಆಗಿದ್ದೇವೆ. ಅಂದ ಮೇಲೆ ಕೊಳಕು ಆಲೋಚನೆಯಿಂದ ನಮ್ಮ ಶರೀರವನ್ನು ಯಾರೂ ಕೈಯಿಂದ ಮುಟ್ಟುವಂತಿಲ್ಲ. ಆ ಆಲೋಚನೆಗಳೇ ಬಿಟ್ಟು ಹೋಗುತ್ತದೆ. ಪವಿತ್ರ ಆಗದ ಹೊರತು ಹಿಂತಿರುಗಿ ಮನೆಗೆ ಹೋಗಲು ಸಾಧ್ಯವಿಲ್ಲ. ನಂತರ ಒಂದು ವೇಳೆ ಸುಧಾರಣೆ ಆಗದೆ ಹೋದರೆ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ಈ ಸಮಯ ಎಲ್ಲ ಆತ್ಮಗಳು ಸುಧಾರಣೆ ಆಗದಿರುವವರಾಗಿದ್ದಾರೆ. ಶರೀರದ ಜೊತೆ ಕೊಳಕು ಕೆಲಸ ಮಾಡುತ್ತಾರೆ.
ಕೊಳಕು ದೇಹಧಾರಿಯೊಂದಿಗೆ ಮನಸ್ಸು ಬೆಳೆಸಿದ್ದಾರೆ. ತಂದೆ ಬಂದು ಈ ಎಲ್ಲ ಕೊಳಕು ಆಲೋಚನೆಯನ್ನು ಬಿಟ್ಟು ಬಿಡಿ ಎನ್ನುತ್ತಾರೆ. ಆತ್ಮ ಶರೀರದಿಂದ ಬೇರೆಯಾಗಿ ಮನೆಗೆ ಹೋಗಬೇಕು. ಇದಂತೂ ಬಹಳ ಚೀಚಿ ಕೊಳಕು ಜಗತ್ತಾಗಿದೆ. ಇದರಲ್ಲಂತೂ ಈಗ ನಾವು ಇರುವಂತಿಲ್ಲ. ಯಾರನ್ನಾದರೂ ನೋಡುವ ಮನಸ್ಸಾಗುವುದಿಲ್ಲವೇ? ಈಗಂತೂ ತಂದೆ ಸ್ವರ್ಗಕ್ಕೆ ಕರೆದೊಯ್ಯಲು ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ತನ್ನನ್ನು ಆತ್ಮನೆಂದು ತಿಳಿಯಿರಿ. ಪವಿತ್ರ ಆಗಲು ತಂದೆಯನ್ನು ನೆನಪು ಮಾಡಿ. ಯಾವುದೇ ದೇಹಧಾರಿಯೊಂದಿಗೆ ಮನಸ್ಸನ್ನು ಬೆಳೆಸಬೇಡಿ. ಸಂಪೂರ್ಣ ಮೋಹ ಅಳಿಸಿ ಹೋಗಬೇಕು. ಪತಿ ಪತ್ನಿಯದ್ದು ಬಹಳ ಪ್ರೀತಿ ಇರುತ್ತದೆ. ಒಬ್ಬರು ಮತ್ತೊಬ್ಬರಿಂದ ಬೇರೆಯಾಗಲು ಸಾಧ್ಯವಿಲ್ಲ. ಈಗಂತೂ ತನ್ನನ್ನು ಆತ್ಮ ಸಹೋದರ ಸಹೋದರನೆಂದು ತಿಳಿಯಬೇಕು. ಕೊಳಕು ಆಲೋಚನೆಯಲ್ಲಿ ಇರಬಾರದು. ತಂದೆ ತಿಳಿಸುತ್ತಾರೆ, ಈಗ ಇದು ವೇಶ್ಯಾಲಯ ಆಗಿದೆ. ವಿಕಾರಗಳ ಕಾರಣವೇ ನೀವು ಆದಿ ಮಧ್ಯ ಅಂತ್ಯ ದುಃಖವನ್ನು ಹೊಂದಿದ್ದೀರಿ. ತಂದೆ ಬಹಳಷ್ಟು ತಿರಸ್ಕಾರ ತರಿಸುತ್ತಾರೆ. ಈಗ ನೀವು ಹಡಗಿನಲ್ಲಿ ಹೋಗಲು ಕುಳಿತಿದ್ದೀರಿ. ಆತ್ಮ ತಿಳಿಯುತ್ತದೆ, ಈಗ ನಾವು ತಂದೆಯ ಬಳಿ ಹೋಗುತ್ತಿದ್ದೇವೆ. ಈ ಪೂರ್ಣ ಹಳೆಯ ಜಗತ್ತಿನೊಂದಿಗೆ ವೈರಾಗ್ಯ ಇದೆ. ಈ ಕೊಳಕು ಜಗತ್ತು ನರಕ ವೇಶ್ಯಾಲಯದಲ್ಲಿ ನಾವು ಇರಬಾರದು. ನಂತರ ವಿಷಕ್ಕಾಗಿ ಕೊಳಕು ಆಲೋಚನೆ ಬರುವುದು ಬಹಳ ಕೆಟ್ಟದಾಗಿದೆ. ಪದವಿ ಸಹ ಭ್ರಷ್ಟವಾಗುತ್ತದೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ಸುಂದರ ಜಗತ್ತಿಗೆ ಸುಖಧಾಮಕ್ಕೆ ಕರೆದೊಯ್ಯಲು ಬಂದಿದ್ದೇನೆ. ನಾನು ನಿಮ್ಮನ್ನು ಈ ವೇಶ್ಯಾಲಯದಿಂದ ಹೊರತೆಗೆದು ಶಿವಾಲಯಕ್ಕೆ ಕರೆದೊಯ್ಯುತ್ತೇನೆ. ಅಂದ ಮೇಲೆ ಈಗ ಬುದ್ಧಿಯ ಯೋಗ ಹೊಸ ಜಗತ್ತಿನಲ್ಲಿ ಇರಬೇಕು. ಎಷ್ಟೊಂದು ಖುಷಿಯಾಗಬೇಕು. ಪಾರಲೌಕಿಕ ತಂದೆ ನಮಗೆ ಓದಿಸುತ್ತಾರೆ. ಈ ಅಪರಿಮಿತದ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ? ಅದಂತೂ ಬುದ್ಧಿಯಲ್ಲಿದೆ. ಸೃಷ್ಟಿಚಕ್ರವನ್ನು ತಿಳಿಯುವುದರಿಂದ, ಅಂದರೆ ಸ್ವದರ್ಶನ ಚಕ್ರಧಾರಿ ಆಗುವುದರಿಂದ ನೀವು ಚಕ್ರವರ್ತಿ ರಾಜರಾಗುತ್ತೀರಿ. ಒಂದು ವೇಳೆ ದೇಹಧಾರಿಯೊಂದಿಗೆ ಬುದ್ಧಿಯೋಗ ಬೆಳೆಸಿದರೆ ಪದವಿ ಭ್ರಷ್ಟವಾಗುತ್ತದೆ. ಯಾವುದೇ ದೇಹದ ಸಂಬಂಧ ನೆನಪಿಗೆ ಬರದಿರಲಿ. ಇದಂತೂ ದುಃಖದ ಜಗತ್ತಾಗಿದೆ. ಇದರಲ್ಲಿ ಎಲ್ಲರೂ ದುಃಖವನ್ನೇ ಕೊಡುವವರಾಗಿದ್ದಾರೆ. ತಂದೆ ಡರ್ಟಿ ಜಗತ್ತಿನಿಂದ ಎಲ್ಲರನ್ನೂ ಕರೆದೊಯ್ಯುತ್ತಾರೆ. ಆದ್ದರಿಂದ ಈಗ ಬುದ್ಧಿಯೋಗವನ್ನು ತನ್ನ ಮನೆಯಲ್ಲಿ ತೊಡಗಿಸಬೇಕು. ಮನುಷ್ಯ ಮುಕ್ತಿಗೆ ಹೋಗಲು ಭಕ್ತಿಯನ್ನು ಮಾಡುತ್ತಾನೆ. ನೀವು ಸಹ ಹೇಳುತ್ತೀರಿ, ನಾವು ಆತ್ಮಗಳು ಇಲ್ಲಿ ಇರುವಂತಿಲ್ಲ.
ನಾವು ಈ ಕೊಳಕು ಶರೀರವನ್ನು ಬಿಟ್ಟು ನಮ್ಮ ಮನೆಗೆ ಹೋಗುತ್ತೇವೆ. ಇದಂತೂ ಹಳೆಯ ಚಪ್ಪಲಿಯಾಗಿದೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ನಂತರ ಈ ಶರೀರ ಬಿಟ್ಟು ಹೋಗುತ್ತದೆ. ಅಂತ್ಯಕಾಲ ತಂದೆಯ ಹೊರತು ಬೇರೆ ಯಾವುದೇ ಎರಡನೇ ವಸ್ತು ನೆನಪಿಗೆ ಬರದಿರಲಿ. ಈ ಶರೀರ ಸಹ ಇಲ್ಲಿಯೇ ಬಿಡಬೇಕು. ಶರೀರ ಹೋಯಿತೆಂದರೆ ಎಲ್ಲವೂ ಹೋಯಿತು. ದೇಹ ಸಹಿತ ಏನೆಲ್ಲ ಇದೆ, ನೀವು ಯಾವುದನ್ನು ನನ್ನದು ನನ್ನದು ಎನ್ನುತ್ತೀರೋ ಇದೆಲ್ಲವನ್ನು ಮರೆಯಬೇಕು. ಈ ಕೊಳಕು ಜಗತ್ತಿಗೆ ಬೆಂಕಿ ಬೀಳುವುದಿದೆ. ಆದ್ದರಿಂದ ಇದರೊಂದಿಗೆ ಈಗ ಮನಸ್ಸನ್ನು ಬೆಳೆಸಬಾರದು. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಾನು ನಿಮಗಾಗಿ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೇನೆ. ಅಲ್ಲಿ ನೀವೇ ಹೋಗಿ ಇರುತ್ತೀರಿ. ಈಗ ನಿಮ್ಮ ಮುಖ ಆ ಕಡೆ ಇದೆ. ತಂದೆಯನ್ನು, ಮನೆಯನ್ನು, ಸ್ವರ್ಗವನ್ನು ನೆನಪು ಮಾಡಬೇಕು. ದುಃಖಧಾಮದಿಂದ ತಿರಸ್ಕಾರ ಬರುತ್ತದೆ. ಈ ಶರೀರಗಳೊಂದಿಗೂ ತಿರಸ್ಕಾರ ಬರುತ್ತದೆ. ವಿವಾಹ ಮಾಡಿಕೊಳ್ಳುವುದರ ಅವಶ್ಯಕತೆ ಏನಿದೆ? ವಿವಾಹ ಮಾಡಿಕೊಳ್ಳುವುದರಿಂದ ನಂತರ ಶರೀರದ ಕಡೆ ಮನಸ್ಸು ಬೆಳೆಯುತ್ತದೆ. ತಂದೆ ಹೇಳುತ್ತಾರೆ, ಈ ಹಳೆಯ ಚಪ್ಪಲಿಗಳೊಂದಿಗೆ ಯಾವುದೇ ಸ್ನೇಹವನ್ನಿಟ್ಟುಕೊಳ್ಳಬೇಡಿ. ಇದು ವೇಶ್ಯಾಲಯವೇ ಆಗಿದೆ. ಎಲ್ಲರೂ ಪತಿತರೇ ಪತಿತರಾಗಿದ್ದಾರೆ. ರಾವಣ ರಾಜ್ಯ ಆಗಿದೆ. ಇಲ್ಲಿ ತಂದೆಯ ಹೊರತು ಯಾರೊಂದಿಗೂ ಮನಸ್ಸನ್ನು ಬೆಳೆಸಬಾರದು. ತಂದೆಯನ್ನು ನೆನಪು ಮಾಡುವುದಿಲ್ಲವೆಂದರೆ ಜನ್ಮ ಜನ್ಮಾಂತರದ ಪಾಪ ತುಂಡಾಗುವುದಿಲ್ಲ. ನಂತರ ಶಿಕ್ಷೆಗಳು ಸಹ ಬಹಳ ಕಠಿಣವಾಗಿದೆ. ಪದವಿ ಸಹ ಭ್ರಷ್ಟವಾಗುತ್ತದೆ. ಅಂದ ಮೇಲೆ ಈ ಕಲಿಯುಗ ಬಂಧನವನ್ನೇಕೆ ಬಿಡಬಾರದು? ಬಾಬಾ ಎಲ್ಲರಿಗೂ ಈ ಅಪರಿಮಿತದ ವಿಚಾರವನ್ನು ತಿಳಿಸುತ್ತಾರೆ. ಯಾವಾಗ ರಜೋಪ್ರಧಾನ ಸನ್ಯಾಸಿ ಇದ್ದರು ಆಗ ಕೊಳಕು ಜಗತ್ತು ಇರಲಿಲ್ಲ. ಕಾಡಿನಲ್ಲಿ ಇರುತ್ತಿದ್ದರು. ಎಲ್ಲರಿಗೂ ಆಕರ್ಷಣೆ ಆಗುತ್ತಿತ್ತು. ಮನುಷ್ಯ ಅಲ್ಲಿ ಹೋಗಿ ಅವರುಗಳಿಗೆ ಆಹಾರವನ್ನು ತಲುಪಿಸಿ ಬರುತ್ತಿದ್ದರು. ನಿರ್ಭಯರಾಗಿರುತ್ತಿದ್ದರು. ನೀವು ನಿರ್ಭಯರಾಗಬೇಕು. ಇದರಲ್ಲಿ ಬಹಳ ವಿಶಾಲ ಬುದ್ಧಿ ಬೇಕು. ತಂದೆಯ ಬಳಿ ಬರುತ್ತಾರೆ ಅಂದ ಮೇಲೆ ಮಕ್ಕಳು ಖುಷಿಯಲ್ಲಿರುತ್ತಾರೆ. ನಾವು ಪಾರಲೌಕಿಕ ತಂದೆಯಿಂದ ಸುಖಧಾಮದ ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ಇಲ್ಲಂತೂ ಎಷ್ಟೊಂದು ದುಃಖ ಇದೆ. ಕೆಲವೊಂದು ಕೊಳಕು ಕಾಯಿಲೆ ಇತ್ಯಾದಿ ಸಹ ಇರುತ್ತದೆ. ತಂದೆಯಂತೂ ಖಾತರಿಪಡಿಸುತ್ತಾರೆ, ಎಲ್ಲಿ ದುಃಖ, ಕಾಯಿಲೆ ಇತ್ಯಾದಿಯ ಹೆಸರು ಇರುವುದಿಲ್ಲವೋ ಅಲ್ಲಿಗೆ ನಿಮ್ಮನ್ನು ಕರೆದೊಯ್ಯುತ್ತೇನೆ. ಅರ್ಧ ಕಲ್ಪಕ್ಕಾಗಿ ನಿಮ್ಮನ್ನು ಆರೋಗ್ಯವಂತರನ್ನಾಗಿ ಮಾಡುತ್ತಾರೆ. ಇಲ್ಲಿ ಯಾರೊಂದಿಗಾದರೂ ಮನಸ್ಸು ಬೆಳೆಸಿದರೆ ಬಹಳ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ.
ನೀವು ತಿಳಿಸಿಕೊಡಬಹುದು, ಮೂರು ನಿಮಿಷದ ಶಾಂತಿ ಎಂದು ಆ ಜನರು ಹೇಳುತ್ತಾರೆ. ಹೇಳಿ, ಕೇವಲ ಸೈಲೆನ್ಸ್ನಿಂದ ಏನಾಗುತ್ತದೆ? ಒಂದಂತೂ ತಂದೆಯನ್ನು ನೆನಪು ಮಾಡಬೇಕು, ಇದರಿಂದ ವಿಕರ್ಮ ವಿನಾಶವಾಗುತ್ತದೆ. ಶಾಂತಿಯ ವರ ಕೊಡುವವರು ತಂದೆಯಾಗಿದ್ದಾರೆ. ಅವರನ್ನು ನೆನಪು ಮಾಡದ ಹೊರತು ಶಾಂತಿ ಹೇಗೆ ಸಿಗುತ್ತದೆ? ಅವರನ್ನು ನೆನಪು ಮಾಡಿದರೆ ತಾನೇ ಆಸ್ತಿ ಸಿಗುತ್ತದೆ. ಟೀಚರ್ಸ್ ಸಹ ಬಹಳ ಪಾಠ ಕಲಿಸಬೇಕು, ಎದ್ದು ನಿಲ್ಲಬೇಕು. ಯಾರೂ ಏನೂ ಹೇಳುವುದಿಲ್ಲ. ತಂದೆಗೆ ಸಮರ್ಪಿತರಾದಿರಿ ಅಂದ ಮೇಲೆ ಹೊಟ್ಟೆಗಾಗಿ ಅಂತೂ ಸಿಕ್ಕೇ ಸಿಗುತ್ತದೆ. ಶರೀರ ನಿರ್ವಹಣೆಗಾಗಿ ಅಂತೂ ಬಹಳ ಸಿಗುತ್ತದೆ. ಉದಾಹರಣೆಗೆ ವೇದಾಂತಿ ಸಹೋದರಿ ಇದ್ದಾರೆ. ಅವರು ಪರೀಕ್ಷೆಯನ್ನು ಕಟ್ಟಿದ್ದರು. ಅದರಲ್ಲಿ ಒಂದು ವಿಷಯವಿತ್ತು, ಗೀತೆಯ ಭಗವಂತ ಯಾರು? ಅವರು ಪರಮಪಿತ ಪರಮಾತ್ಮ ಶಿವ ಎಂದು ಬರೆದು ಬಿಟ್ಟರು. ಆಗ ಅವರನ್ನು ಅನುತ್ತೀರ್ಣ ಮಾಡಿಬಿಟ್ಟರು. ಹಾಗೂ ಯಾರು ಶ್ರೀಕೃಷ್ಣನ ಹೆಸರನ್ನು ಬರೆದಿದ್ದರೋ ಅವರನ್ನು ಉತ್ತೀರ್ಣ ಮಾಡಿಬಿಟ್ಟರು. ಸಹೋದರಿ ಸತ್ಯವನ್ನು ತಿಳಿಸಿದ್ದಕ್ಕೆ ಆಕೆಯನ್ನು ತಿಳಿಯದ ಕಾರಣ ಅನುತ್ತೀರ್ಣ ಮಾಡಿಬಿಟ್ಟರು. ನಂತರ ನಾನಂತೂ ಸತ್ಯ ಸತ್ಯ ಬರೆದು ಬಿಟ್ಟೆ ಎಂದು ಹೊಡೆದಾಡಬೇಕಾಯಿತು. ಗೀತೆಯ ಭಗವಂತ ನಿರಾಕಾರ ಪರಮಪಿತ ಪರಮಾತ್ಮನೇ ಆಗಿದ್ದಾರೆ. ಶ್ರೀಕೃಷ್ಣ ದೇಹಧಾರಿಯಂತೂ ಆಗಲು ಸಾಧ್ಯವಿಲ್ಲ. ಆದರೆ ಸಹೋದರಿಯ ಮನಸ್ಸಿನಲ್ಲಿತ್ತು, ಈ ಆತ್ಮೀಯ ಸರ್ವಿಸ್ ಮಾಡುವುದನ್ನಂತೂ ಬಿಟ್ಟು ಬಿಟ್ಟೆ. ನೀವು ತಿಳಿದಿದ್ದೀರಿ, ಈಗ ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತನ್ನ ಈ ಶರೀರವನ್ನು ಸಹ ಬಿಟ್ಟು ಸೈಲೆನ್ಸ್ನ ಜಗತ್ತಿಗೆ ಹೋಗಬೇಕು. ನೆನಪು ಮಾಡುವುದರಿಂದ ಆರೋಗ್ಯ ಐಶ್ವರ್ಯ ಎರಡೂ ಸಿಗುತ್ತದೆ. ಭಾರತದಲ್ಲಿ ಶಾಂತಿ ಸಂಪತ್ತು ಇತ್ತಲ್ಲವೇ? ಇಂತಿಂಥ ವಿಚಾರಗಳನ್ನು ನೀವು ಕುಮಾರಿಯರು ಕುಳಿತು ತಿಳಿಸಿಕೊಟ್ಟರೆ ಆಗ ಯಾರೊಬ್ಬರೂ ನಿಮ್ಮ ಹೆಸರನ್ನು ತೆಗೆದುಕೊಳ್ಳುವುದಿಲ್ಲ. ಒಂದು ವೇಳೆ ಯಾರಾದರೂ ಎದುರಾಕಿಕೊಂಡರೆ ನೀವು ನಿಯಮಾನುಸಾರವಾಗಿ ಹೊಡೆದಾಡಿ. ದೊಡ್ಡ ದೊಡ್ಡ ಆಫೀಸರ್ಸ್ನ ಬಳಿ ಹೋಗಿ ಏನು ಮಾಡುತ್ತಾರೆ? ನೀವು ಹಸಿವಿನಿಂದ ಸಾಯುತ್ತೀರಿ ಎಂದಲ್ಲ, ಬಾಳೆಹಣ್ಣಿನಿಂದ ಅಥವಾ ಮೊಸರಿನಿಂದಲಾದರೂ ರೊಟ್ಟಿಯನ್ನು ತಿನ್ನಬಹುದು. ಮನುಷ್ಯ ಹೊಟ್ಟೆಪಾಡಿಗಾಗಿ ಎಷ್ಟೊಂದು ಪಾಪ ಮಾಡುತ್ತಾನೆ. ತಂದೆ ಬಂದು ಎಲ್ಲರನ್ನೂ ಪಾಪಾತ್ಮರಿಂದ ಪುಣ್ಯಾತ್ಮ ಮಾಡುತ್ತಾರೆ. ಇದರಲ್ಲಿ ಪಾಪ ಮಾಡುವ, ಸುಳ್ಳು ಹೇಳುವ ಯಾವುದೇ ಅವಶ್ಯಕತೆ ಇಲ್ಲ. ನಿಮಗಂತೂ ಮುಕ್ಕಾಲು ಭಾಗ ಸುಖ ಸಿಗುತ್ತದೆ, ಉಳಿದ ಕಾಲು ಭಾಗ ದುಃಖವನ್ನು ಭೋಗಿಸುತ್ತೀರಿ. ಈಗ ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪ ಭಸ್ಮವಾಗುತ್ತದೆ. ಬೇರೆ ಯಾವುದೇ ಉಪಾಯ ಇಲ್ಲ.
ಭಕ್ತಿ ಮಾರ್ಗದಲ್ಲಂತೂ ಬಹಳ ಅಲೆದಾಡುತ್ತೀರಿ. ಶಿವನ ಪೂಜೆಯನ್ನಂತೂ ಮನೆಯಲ್ಲಿದ್ದೂ ಮಾಡಬಹುದು. ಆದರೆ ಮತ್ತೂ ಸಹ ಹೊರಗಡೆ ಮಂದಿರಕ್ಕೆ ಖಂಡಿತ ಹೋಗುತ್ತಾರೆ. ಇಲ್ಲಂತೂ ನಿಮಗೆ ತಂದೆ ಸಿಕ್ಕಿದ್ದಾರೆ. ನೀವು ಚಿತ್ರವನ್ನಿಟ್ಟುಕೊಳ್ಳುವ ಅವಶ್ಯಕತೆ ಇಲ್ಲ. ತಂದೆಯನ್ನು ನೀವು ತಿಳಿದಿದ್ದೀರಿ. ಅವರು ನಮ್ಮ ಪಾರಲೌಕಿಕದ ತಂದೆ ಆಗಿದ್ದಾರೆ. ಮಕ್ಕಳಿಗೆ ಸ್ವರ್ಗದ ಚಕ್ರಾಧಿಪತ್ಯದ ಆಸ್ತಿ ಕೊಡುತ್ತಿದ್ದಾರೆ. ನೀವು ತಂದೆಯಿಂದ ಆಸ್ತಿ ತೆಗೆದುಕೊಳ್ಳಲು ಬಂದಿದ್ದೀರಿ. ಇಲ್ಲಿ ಯಾವುದೇ ಶಾಸ್ತ್ರ ಇತ್ಯಾದಿಯನ್ನು ಓದುವ ವಿಚಾರ ಇಲ್ಲ. ಕೇವಲ ತಂದೆಯನ್ನು ನೆನಪು ಮಾಡಬೇಕು. ಬಾಬಾ, ನಾವಿನ್ನೇನು ಬಂದೆವು ಅಂದರೆ ಬಂದೆವು. ನೀವು ಮನೆಯನ್ನು ಬಿಟ್ಟು ಎಷ್ಟು ಸಮಯ ಆಗಿದೆ? ಸುಖಧಾಮವನ್ನು ಬಿಟ್ಟು ಅರವತ್ತ್ಮೂರು ಜನ್ಮ ಆಗಿದೆ. ಈಗ ತಂದೆ ಹೇಳುತ್ತಾರೆ, ಸುಖಧಾಮ ಶಾಂತಿಧಾಮಕ್ಕೆ ನಡೆಯಿರಿ. ಈ ದುಃಖಧಾಮವನ್ನು ಮರೆಯುತ್ತಾ ಸಾಗಿ. ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿ. ಬೇರೆ ಯಾವುದೇ ಕಷ್ಟದ ವಿಚಾರ ಇಲ್ಲ. ಶಿವಬಾಬಾ ಯಾವುದೇ ಶಾಸ್ತ್ರ ಇತ್ಯಾದಿ ಓದುವ ಅವಶ್ಯಕತೆ ಇಲ್ಲ. ಈ ಬ್ರಹ್ಮಾರವರು ಓದಿದ್ದಾರೆ. ನಿಮಗಂತೂ ಈಗ ಶಿವಬಾಬಾ ಓದಿಸುತ್ತಾರೆ. ಈ ಬ್ರಹ್ಮಾರವರು ಸಹ ಓದಿಸಬಹುದು. ಆದರೆ ಶಿವಬಾಬನಿಗಾಗಿಯೇ ಎಂದು ನೀವು ಸದಾ ತಿಳಿಯಿರಿ. ಅವರನ್ನು ನೆನಪು ಮಾಡುವುದರಿಂದ ವಿಕರ್ಮ ವಿನಾಶವಾಗುತ್ತದೆ. ಮಧ್ಯದಲ್ಲಿ ಇವರೂ ಇದ್ದಾರೆ. ಈಗ ತಂದೆ ಹೇಳುತ್ತಾರೆ, ಸಮಯ ಕಡಿಮೆ ಇದೆ, ಜಾಸ್ತಿ ಇಲ್ಲ. ಅದೃಷ್ಟದಲ್ಲಿ ಏನು ಇರುತ್ತದೋ ಅದು ಸಿಗುತ್ತದೆ. ಆ ರೀತಿ ಆಲೋಚನೆ ಮಾಡಬೇಡಿ. ಶಾಲೆಯಲ್ಲಿ ವಿದ್ಯಾಭ್ಯಾಸದ ಪುರುಷಾರ್ಥ ಮಾಡುತ್ತಾರಲ್ಲವೇ? ಅದೃಷ್ಟದಲ್ಲಿ ಏನಿರುತ್ತದೆಯೋ ಅದು ಆಗುತ್ತದೆ ಎಂದೇನೂ ಹೇಳುವುದಿಲ್ಲ. ಇಲ್ಲಿ ಓದುವುದಿಲ್ಲವೆಂದರೆ ಅಲ್ಲಿ ಜನ್ಮ ಜನ್ಮಾಂತರ ನೌಕರಿ ಚಾಕರಿ ಮಾಡುತ್ತಿರುತ್ತಾರೆ. ರಾಜ್ಯಭಾರ ಸಿಗಲು ಸಾಧ್ಯವಿಲ್ಲ. ಹೆಚ್ಚು ಎಂದರೆ ಕೊನೆಯಲ್ಲಿ ಕಿರೀಟವನ್ನಿಟ್ಟುಕೊಳ್ಳುತ್ತಾರೆ, ಅದು ಸಹ ತ್ರೇತಾದಲ್ಲಿ. ಮೂಲ ವಿಚಾರ ಪವಿತ್ರ ಆಗಿ ಅನ್ಯರನ್ನು ಮಾಡಬೇಕು. ಸತ್ಯನಾರಾಯಣನ ಸತ್ಯ ಕಥೆಯನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಇಬ್ಬರು ತಂದೆ ಇದ್ದಾರೆ. ಲೌಕಿಕ ತಂದೆಯಿಂದ ಸೀಮಿತದ ಆಸ್ತಿ ಸಿಗುತ್ತದೆ. ಪಾರಲೌಕಿಕ ತಂದೆಯಿಂದ ಅಪರಿಮಿತದ್ದು. ಪಾರಲೌಕಿಕ ತಂದೆಯನ್ನು ನೆನಪು ಮಾಡಿ, ಆಗ ಈ ದೇವತೆ ಆಗುತ್ತೀರಿ. ಆದರೆ ನಂತರ ಅದರಲ್ಲಿಯೂ ಶ್ರೇಷ್ಠ ಪದವಿಯನ್ನು ಪಡೆಯಬೇಕು. ಪದವಿಯನ್ನು ಪಡೆಯುವುದಕ್ಕಾಗಿ ಎಷ್ಟೊಂದು ಹೊಡೆದಾಡುತ್ತಾರೆ. ಕೊನೆಯಲ್ಲಿ ಬಾಂಬ್ಸ್ನದ್ದು ಸಹ ಒಬ್ಬರು ಮತ್ತೊಬ್ಬರಿಗೆ ಸಹಯೋಗ ಕೊಡುತ್ತಾರೆ. ಇಷ್ಟೆಲ್ಲ ಧರ್ಮ ಎಲ್ಲಿ ಇತ್ತು?
ನಂತರ ಇರುವುದಿಲ್ಲ. ನೀವು ರಾಜ್ಯ ಮಾಡುವಂಥವರಾಗಿದ್ದೀರಿ ಅಂದ ಮೇಲೆ ಕಡೇ ಪಕ್ಷ ಶ್ರೇಷ್ಠ ಪದವಿಯನ್ನಾದರೂ ಪಡೆಯಬೇಕೆಂದು ತನ್ನ ಮೇಲೆ ದಯೆಯನ್ನಾದರೂ ಮಾಡಿಕೊಳ್ಳಿ. ನಮ್ಮ ಒಂದು ಇಟ್ಟಿಗೆಯನ್ನು ಹಾಕಲಿ ಎಂದು ಹೆಣ್ಣು ಮಕ್ಕಳು ಎಂಟು ಆಣಿಯನ್ನು ಸಹ ಕೊಡುತ್ತಾರೆ. ಸುಧಾಮನ ಉದಾಹರಣೆಯನ್ನು ಕೇಳಿದ್ದೀರಲ್ಲವೇ? ಹಿಡಿ ಅವಲಕ್ಕಿಯ ಬದಲಿಗೆ ಮಹಲ್ ಸಿಕ್ಕಿತು. ಬಡವರ ಬಳಿ ಇರುವುದೇ ಎಂಟು ಆಣಿ ಅಂದರೆ ಅದನ್ನೇ ಕೊಡುತ್ತಾರಲ್ಲವೇ? ಬಾಬಾ ನಾವು ಬಡವರಾಗಿದ್ದೇವೆ ಎಂದು ಹೇಳುತ್ತಾರೆ. ಈಗ ನೀವು ಮಕ್ಕಳು ಸತ್ಯ ಸಂಪಾದನೆ ಮಾಡಿಕೊಳ್ಳುತ್ತೀರಿ. ಇಲ್ಲಿ ಎಲ್ಲರದ್ದು ಸುಳ್ಳಿನ ಸಂಪಾದನೆ ಆಗಿದೆ. ದಾನ ಪುಣ್ಯ ಇತ್ಯಾದಿ ಏನನ್ನು ಮಾಡುತ್ತಾರೆ ಅದು ಪಾಪಾತ್ಮಗಳೊಂದಿಗೆಯೇ ಮಾಡುತ್ತಾರೆ. ಅಂದ ಮೇಲೆ ಪುಣ್ಯದ ಬದಲು ಪಾಪವಾಗುತ್ತದೆ. ಹಣ ಕೊಡುವಂಥವರ ಮೇಲೇ ಪಾಪವಾಗುತ್ತದೆ. ಈ ರೀತಿ ಮಾಡುತ್ತಾ ಎಲ್ಲರೂ ಪಾಪಾತ್ಮರಾಗುತ್ತಾರೆ. ಸತ್ಯುಗದಲ್ಲಿ ಇರುವುದೇ ಪುಣ್ಯಾತ್ಮ. ಅದು ಪುಣ್ಯಾತ್ಮಗಳದ್ದೇ ಜಗತ್ತಾಗಿದೆ. ಅದನ್ನಂತೂ ತಂದೆನೇ ತಿಳಿಸುತ್ತಾರೆ. ಪಾಪಾತ್ಮ ರಾವಣನನ್ನಾಗಿ ಮಾಡುತ್ತದೆ, ಕೊಳಕರಾಗುತ್ತಾರೆ. ಈಗ ತಂದೆ ಹೇಳುತ್ತಾರೆ, ಕೊಳಕು ಕರ್ಮವನ್ನು ಮಾಡಬೇಡಿ. ಹೊಸ ಜಗತ್ತಿನಲ್ಲಿ ಕೊಳಕು ಇರುವುದಿಲ್ಲ. ಸ್ವರ್ಗ ಎಂದೇ ಹೆಸರಿರುವಾಗ ನಂತರ ಸ್ವರ್ಗ ಎನ್ನುವುದರಿಂದಲೇ ಬಾಯಲ್ಲಿ ನೀರು ಬರುವುದಿಲ್ಲವೇನೋ? ದೇವತೆ ಇದ್ದು ಹೋಗಿದ್ದಾರೆ, ಆದ್ದರಿಂದ ತಾನೇ ಸ್ಮಾರಕ ಇದೆ. ಆತ್ಮ ಅವಿನಾಶಿಯಾಗಿದೆ. ಎಷ್ಟೊಂದು ಮಂದಿ ಪಾತ್ರಧಾರಿ ಇದ್ದಾರೆ. ಎಲ್ಲಿಯಾದರೂ ಕುಳಿತಿರುತ್ತಾರೆ, ಅಲ್ಲಿಂದ ಆತ್ಮ ಪಾತ್ರವನ್ನು ಅಭಿನಯಿಸಲು ಬರುತ್ತದೆ. ಈಗ ಕಲಿಯುಗದಲ್ಲಿ ಎಷ್ಟೊಂದು ಮನುಷ್ಯರಿದ್ದಾರೆ. ದೇವತೆಗಳ ರಾಜ್ಯ ಇಲ್ಲ. ಯಾರಿಗಾದರೂ ತಿಳಿಸಿಕೊಡುವುದಂತೂ ಬಹಳ ಸಹಜ ಆಗಿದೆ. ಒಂದು ಧರ್ಮದ್ದು ಈಗ ಪುನಃ ಸ್ಥಾಪನೆ ಆಗುತ್ತಿದೆ, ಉಳಿದೆಲ್ಲವೂ ಸಮಾಪ್ತಿಯಾಗುತ್ತದೆ. ನೀವು ಯಾವಾಗ ಸ್ವರ್ಗದಲ್ಲಿದ್ದೀರಿ ಆಗ ಬೇರೆ ಯಾವುದೇ ಧರ್ಮ ಇರಲಿಲ್ಲ. ಚಿತ್ರದಲ್ಲಿ ರಾಮನಿಗೆ ಬಾಣವನ್ನು ಕೊಟ್ಟು ಬಿಟ್ಟಿದ್ದಾರೆ. ಅಲ್ಲಿ ಬಾಣ ಇತ್ಯಾದಿಯದ್ದಂತೂ ವಿಚಾರ ಇಲ್ಲ. ಇದನ್ನು ಸಹ ತಿಳಿಯುತ್ತಾರೆ. ಕಲ್ಪದ ಮೊದಲು ಯಾರು ಎಷ್ಟು ಸರ್ವಿಸ್ ಮಾಡಿದ್ದಾರೆ ಅವರೇ ಈಗ ಮಾಡುತ್ತಾರೆ. ಯಾರು ಬಹಳ ಸರ್ವಿಸ್ ಮಾಡುತ್ತಾರೆ ತಂದೆಗೂ ಸಹ ಬಹಳ ಪ್ರಿಯವೆನಿಸುತ್ತಾರೆ. ಲೌಕಿಕ ತಂದೆಗೆ ಮಕ್ಕಳು ಯಾರು ಚೆನ್ನಾಗಿ ಓದುತ್ತಾರೆ ಅವರ ಮೇಲೆ ತಂದೆಯ ಪ್ರೀತಿ ಜಾಸ್ತಿ ಇರುತ್ತದೆ. ಯಾರು ಹೊಡೆದಾಡುತ್ತಾ ಶಿಕ್ಷೆಯನ್ನು ಅನುಭವಿಸುತ್ತಾರೆ ಅವರನ್ನೇನಾದರೂ ಪ್ರೀತಿ ಮಾಡುತ್ತಾರೆಯೇ? ಸರ್ವಿಸ್ ಮಾಡುವವರು ಬಹಳ ಪ್ರಿಯವೆನಿಸುತ್ತಾರೆ.
ಎರಡು ಬೆಕ್ಕುಗಳು ಕಚ್ಚಾಡಿದವು, ಬೆಣ್ಣೆ ಶ್ರೀಕೃಷ್ಣನ ಕೈಗೆ ಹೋಯಿತು ಎಂದು ಒಂದು ಕಥೆ ಇದೆ. ಇಡೀ ವಿಶ್ವದ ಚಕ್ರಾಧಿಪತ್ಯ ರೂಪಿ ಬೆಣ್ಣೆ ನಿಮಗೆ ಸಿಗುತ್ತದೆ. ಅಂದ ಮೇಲೆ ಈಗ ನಿರ್ಲಕ್ಷ್ಯ ಮಾಡಬಾರದು, ಕೊಳಕು ಆಗಬಾರದು. ಇದಕ್ಕಾಗಿ ಕಡೆಗೆ ರಾಜ್ಯವನ್ನು ಕಳೆದುಕೊಳ್ಳಬೇಡಿ. ತಂದೆಯ ನಿರ್ದೇಶನ ಸಿಗುತ್ತದೆ. ನೆನಪು ಮಾಡುವುದಿಲ್ಲವೆಂದರೆ ಪಾಪದ ಹೊರೆ ಏರುತ್ತದೆ. ನಂತರ ಬಹಳ ಶಿಕ್ಷೆಗಳನ್ನು ಅನುಭವಿಸಬೇಕಾಗುತ್ತದೆ. ದುಃಖಡಿಸಿಕೊಂಡು ಅಳುತ್ತಾರೆ. ಇಪ್ಪತ್ತೊಂದು ಜನ್ಮದ ಚಕ್ರಾಧಿಪತ್ಯ ಸಿಗುತ್ತದೆ. ಇದರಲ್ಲಿ ಅನುತ್ತೀರ್ಣರಾದರೆ ಬಹಳ ಅಳುತ್ತಾರೆ. ತಂದೆ ಹೇಳುತ್ತಾರೆ, ಮಾವನ ಮನೆಯಾಗಲಿ ಅಥವಾ ತಂದೆಯ ಮನೆಯನ್ನಾಗಲಿ ನೆನಪು ಮಾಡಬಾರದು. ಭವಿಷ್ಯ ಹೊಸ ಮನೆಯನ್ನೇ ನೆನಪು ಮಾಡಬೇಕು. ತಂದೆ ತಿಳಿಸುತ್ತಾರೆ, ಯಾರನ್ನು ನೋಡಿ ಗಾಬರಿ ಆಗಬೇಡಿ, ಹೂವಾಗಬೇಕು. ದೇವತೆಗಳು ಹೂವಾಗಿದ್ದರು, ಕಲಿಯುಗದಲ್ಲಿ ಮುಳ್ಳಾಗಿದ್ದರು. ಈಗ ನೀವು ಸಂಗಮದಲ್ಲಿ ಹೂವಾಗುತ್ತಿದ್ದೀರಿ. ಯಾರಿಗೂ ದುಃಖವನ್ನು ಕೊಡಬಾರದು. ಇಲ್ಲಿ ಆ ರೀತಿ ಆದಾಗ ಸತ್ಯುಗಕ್ಕೆ ಹೋಗುತ್ತೀರಿ. ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ: ಅಂತ್ಯಕಾಲದಲ್ಲಿ ಒಬ್ಬ ತಂದೆಯ ಹೊರತು ಬೇರೆ ಯಾರ ನೆನಪು ಬರದಿರಲಿ. ಅದಕ್ಕಾಗಿ ಈ ಜಗತ್ತಿನಲ್ಲಿ ಯಾರೊಂದಿಗೂ ಮನಸ್ಸು ಬೆಳೆಸಬಾರದು. ಕೊಳಕು ಶರೀರಗಳೊಂದಿಗೆ ಪ್ರೀತಿ ಮಾಡಬಾರದು. ಕಲಿಯುಗಿ ಬಂಧನ ಮುರಿದು ಬಿಡಬೇಕು. ಎರಡು, ವಿಶಾಲ ಬುದ್ಧಿಯಾಗಿ ನಿರ್ಭಯರಾಗಬೇಕು. ಪುಣ್ಯಾತ್ಮರಾಗಲು ಯಾವುದೇ ಪಾಪವನ್ನು ಈಗ ಮಾಡಬಾರದು. ಹೊಟ್ಟೆಪಾಡಿಗಾಗಿ ಸುಳ್ಳನ್ನು ಹೇಳಬಾರದು. ಇಡೀ ಅವಲಕ್ಕಿಯನ್ನು ಸಫಲ ಮಾಡಿ ಸತ್ಯ ಸತ್ಯ ಸಂಪಾದನೆಯನ್ನು ಜಮಾ ಮಾಡಿಕೊಳ್ಳಬೇಕು. ತನ್ನ ಮೇಲೆ ದಯೆ ಮಾಡಿಕೊಳ್ಳಬೇಕು. ವರದಾನ: ಪರಮಾತ್ಮ ಪ್ರೀತಿಯಿಂದ ಸ್ವಯಂವನ್ನು ಹಾಗೂ ವಿಶ್ವವನ್ನು ನಿರ್ವಿಘ್ನ ಮಾಡುವಂತಹ ತಪಸ್ವಿ ಮೂರ್ತಿಯಾಗಿರಿ. ಪರಮಾತ್ಮ ಪ್ರೀತಿಯಿಂದ ಸ್ವಯಂವನ್ನು ಹಾಗೂ ವಿಶ್ವವನ್ನು ನಿರ್ವಿಘ್ನ ಮಾಡುವಂತಹ ತಪಸ್ವಿ ಮೂರ್ತಿಯಾಗಿರಿ. ಒಬ್ಬ ಪರಮಾತ್ಮ ಪ್ರೀತಿಯಲ್ಲಿರುವುದೇ ತಪಸ್ಸಾಗಿದೆ. ಈ ತಪಸ್ಸಿನ ಬಲವೇ ಸ್ವಯಂವನ್ನು ಹಾಗೂ ವಿಶ್ವವನ್ನು ಸದಾಕಾಲಕ್ಕಾಗಿ ನಿರ್ವಿಘ್ನ ಮಾಡಲು ಸಾಧ್ಯವಿದೆ. ನಿರ್ವಿಘ್ನ ಆಗಿರುವುದು ಹಾಗೂ ನಿರ್ವಿಘ್ನ ಮಾಡುವುದೇ ನಿಮ್ಮ ಸತ್ಯ ಸೇವೆ ಆಗಿದೆ. ಅವರು ಅನೇಕ ಪ್ರಕಾರದ ವಿಘ್ನಗಳಿಂದ ಸರ್ವ ಆತ್ಮಗಳನ್ನು ಮುಕ್ತ ಮಾಡಿಬಿಡುತ್ತಾರೆ. ಅಂತಹ ಸೇವಾದಾರಿ ಮಕ್ಕಳು ತಪಸ್ಸಿನ ಆಧಾರದ ಮೇಲೆ ತಂದೆಯಿಂದ ಜೀವನ್ಮುಕ್ತಿಯ ವರದಾನವನ್ನು ತೆಗೆದುಕೊಂಡು ಅನ್ಯರಿಗೂ ಕೊಡಿಸುವುದಕ್ಕೆ ನಿಮಿತ್ತರಾಗುತ್ತಾರೆ. ಸ್ಲೋಗನ್: ಚದುರಿ ಹೋದ ಸ್ನೇಹವನ್ನು ಸಮಾವೇಶ ಮಾಡಿಕೊಂಡು ಒಬ್ಬ ತಂದೆಯಲ್ಲಿ ಸ್ನೇಹವನ್ನಿಟ್ಟುಕೊಳ್ಳಿ, ಆಗ ಶ್ರಮದಿಂದ ಬಿಡುಗಡೆ ಹೊಂದುತ್ತೀರಿ. ಚದುರಿ ಹೋದ ಸ್ನೇಹವನ್ನು ಸಮಾವೇಶ ಮಾಡಿಕೊಂಡು ಒಬ್ಬ ತಂದೆಯಲ್ಲಿ ಸ್ನೇಹವನ್ನಿಟ್ಟುಕೊಳ್ಳಿ, ಆಗ ಶ್ರಮದಿಂದ ಬಿಡುಗಡೆ ಹೊಂದುತ್ತೀರಿ.
ಓಂ ಶಾಂತಿ.